ಸನ್ಮಾನ್ಯ ಮುಖ್ಯ, ಇದು ನನಗೆ ಮೊದಲನೇ ಸಭೆ. ದೊಡ್ಡವರ ಎದುರುಗಡೆ ಮಾತಾಡೋದಕ್ಕೆ ಸ್ವಲ್ಪ ಸಂಕೋಚ ನೆನಪಿಸಿಕೊಂಡು ಆಮೇಲೆ ಕೆಲವು ಮಾತುಗಳಾಡೋಕ್ಕೆ ಇಷ್ಟಪಡ್ತೇನೆ. ನೀ ನಿನ್ನೊಳು ಮಾಯೆಯೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ಬಯಲು ಆಲಯದೊಳಗೋ ಆಲಯದೊಳಗೆ ಬಯಲು, ಬಯಲು ಆಲಯದೊಳಗೋ ಆಲಯದೊಳಗೆ ಬಯಲು, ಬಯಲು ಆಲಯವೆರಡು ನಯನದೊಳಗೋ, ಬಯಲು ಆಲಯವೆರಡು ನಯನದೊಳಗೋ, ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದೊಳಗೋ, ನಯನ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯೇ, ನಯನ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯೇ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನಿನ್ನೊಳು ಮಾಯೆಯೋ. ಸವಿಯು ಸಕ್ಕರೆಯೊಳಗೋ ಸಕ್ಕರೆಯೊಳಗೆ ಸವಿಯೋ, ಸವಿಯು ಸಕ್ಕರೆಯೊಳಗೋ ಸಕ್ಕರೆಯೊಳಗೆ ಸವಿಯು, ಸವಿಯು ಸಕ್ಕರೆ ಎರಡು ಜಿಹ್ವೆಯೊಳಗೋ, ಸವಿಯು ಸಕ್ಕರೆ ಎರಡು ಜಿಹ್ವೆಯೊಳಗೋ, ಜಿಹ್ವೆ ಬುದ್ಧಿಯ ಒಳಗೋ ಬುದ್ಧಿ ಜಿಹ್ವೆಯ ಒಳಗೋ, ಜಿಹ್ವೆ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯೇ, ಜಿಹ್ವೆ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯೇ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನಿನ್ನೊಳು ಮಾಯೆಯೋ. ಕುಸುಮದೊಳು ಗಂಧವೋ ಗಂಧದೊಳು ಕುಸುಮವೋ, ಕುಸುಮದೊಳು ಗಂಧವೋ ಗಂಧದೊಳು ಕುಸುಮವೋ, ಕುಸುಮ ಗಂಧಗಳೆರಡು ಘ್ರಾಣದೊಳಗೋ, ಕುಸುಮ ಗಂಧಗಳೆರಡು ಘ್ರಾಣದೊಳಗೋ, ಅಸಮಭಾವಕ್ಕಾಗಿ ನೆಲೆಯಾದಿ ಕೇಶವರಾಯ, ಅಸಮಭಾವಕ್ಕಾಗಿ ನೆಲೆಯಾದಿ ಕೇಶವರಾಯ, ಉಸುರಳ ನಳವಲ್ಲ ಎಲ್ಲ ನಿನ್ನೊಳಗೋ, ಉಸುರಳ ನಳವಲ್ಲ ಎಲ್ಲ ನಿನ್ನೊಳಗೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ, ನಿನ್ನೊಳು ಮಾಯೆಯೋ.
ಶರಣು ಶರಣು ಶರಣು. ಈ ಕೀರ್ತನೆಯ ಸಾರವನ್ನ ನೋಡಿದರೆ ಕನಕದಾಸರ ಇಡೀ ಚೈತನ್ಯ, ವ್ಯಕ್ತಿತ್ವ, ಆಲೋಚನೆ, ಚಿಂತನೆ, ಕಾಳಜಿ, ಅವರ ಫಿಲಾಸಫಿ, ದಾರ್ಶನಿಕತೆಯ ಅಗಾಧತೆಯನ್ನ ನಾವು ಗಮನಿಸಬಹುದಾಗಿದೆ. ಅದನ್ನು ವಿವರಿಸೋದು ಬೇರೆ ಥರ. ನನಗೆ ಅನಿಸ್ತಿರೋದೇನಂತಂದ್ರೆ, ಕನಕದಾಸರು ಮಹಾಮಾನವತಾವಾದಿ, ಈ ನಾಡಿನ ಸಾಂಸ್ಕೃತಿಕ ನಾಯಕರು, ಸಾಮಾಜಿಕ ಸುಧಾರಕರು, ಅತ್ಯಂತ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು, ಅತ್ಯಂತ ಸಾಮಾಜಿಕ ಸುಧಾರಣೆಯ ಎಚ್ಚರದ ಕವಿತೆಗಳನ್ನು ಕೀರ್ತನೆಗಳ ರೂಪದಲ್ಲಿ ಕೊಟ್ಟವರು, ಎಲ್ಲವೂ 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 ಹೌದು. ಆದರೆ ಇವತ್ತು ನಮ್ಮ ನಾಡಿನ ಸಂದರ್ಭ, ನಮ್ಮ ಭಾರತದ ಸಂದರ್ಭ, ವಿಶ್ವದ ಸಂದರ್ಭದ ಸನ್ನಿವೇಶವನ್ನ ಒಂದು ಕ್ಷಣ ನೆನಪು ಮಾಡಿಕೊಂಡು ಗಮನಿಸುವುದಾದರೆ, ಕನಕದಾಸರು ನಮಗೆ ಏಕೆ ಬೇಕು, ಕನಕದಾಸರ ನಾವು ಯಾಕೆ ತಿಳಿಬೇಕು, ಕನಕದಾಸರನ್ನ ನಾವು ಯಾಕೆ ಓದಬೇಕು ಅನ್ನುವುದು ಅತ್ಯಂತ ಮಹತ್ವದ ವಿಷಯ ಅಂತ ಅನಿಸುತ್ತೆ ನನಗೆ. ಇವತ್ತು ಗಾಂಧೀಜಿಯವರ ಸತ್ಯಾನ್ವೇಷಣೆಗೆ 100 ವರ್ಷ, ಅಂಬೇಡ್ಕರ್ ಅವರ the problem of rupee 100 ವರ್ಷ. ಗಾಂಧೀಜಿಯವರು ಅಧಿವೇಶನದಲ್ಲಿ ಅಧ್ಯಕ್ಷತೆ ವಹಿಸಿದ ಬೆಳಗಾವಿ ಅಧಿವೇಶನಕ್ಕೆ 100 ವರ್ಷ ಕಳೆದು ಕರ್ನಾಟಕ ಅದನ್ನ ಪಸರಿಸ್ತಾ ಇದೆ. ಅಂಬೇಡ್ಕರ್ ಅವರ ಸಮಾನತೆ ಮತ್ತು ಸ್ವಾತಂತ್ರ್ಯದ ಚೌಡರ್ ಕೆರೆಯ ಮಹಡ್ ಸತ್ಯಾಗ್ರಹಕ್ಕೆ 100 ವರ್ಷಗಳು ಲಭಿಸುತ್ತಿವೆ. ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಹಾಡಿ ಹರಸಿದ ಕನ್ನಡ ಕವಿ ಕುವೆಂಪು ಅವರ ನಾಡಗೀತೆಗೆ 100 ವರ್ಷ ಈಗ ಜರುಗುತ್ತಾ ಇದೆ. ಕರ್ನಾಟಕ ಸರ್ಕಾರ ಅದನ್ನ ವೈಭವದಿಂದ ನೆನೆಸುವ ಕಾರ್ಯಕ್ರಮಗಳನ್ನ ಅಲ್ಲಲ್ಲಿ ಈಗಾಗಲೇ ಆಯೋಜಿಸಿದೆ. ಹಾಗೇನೆ ಬೇಕಾದಷ್ಟು ಸಂದರ್ಭಗಳು, ಇನ್ನೂ ಕೆಲವರು 100 ವರ್ಷದ ಹೆಸರಿನಲ್ಲಿ ಭಾರತದ ಸಾರ್ವಭೌಮತೆಗೆ, ಸಂವಿಧಾನದ ಘನತೆಗೆ ವಿಚಿತ್ರವಾದ ರೀತಿಯ ಸವಾಲುಗಳನ್ನ, ಕುಹಕದ ಹೇಳಿಕೆಗಳನ್ನ ನಡೆಸುತ್ತಿರುವುದನ್ನು ಕರ್ನಾಟಕ ನೋಡ್ತಾ ಇದೆ. ಮತ್ತು ಕರ್ನಾಟಕವೇ ಒಂದು ಆ ಬಗೆಯ ಚಿಂತನೆಗೆ ಒಂದು ದೊಡ್ಡ ಸಂಚಲನವನ್ನು ಉಂಟು ಮಾಡಿ ಕಳೆದ ಒಂದು 15 ದಿವಸ 20 ದಿವಸದಿಂದ ಒಂದು ವೈಚಾರಿಕ ಚಿಂತನೆಯ ಸಂಚಲನ ಒಂದು ಕರ್ನಾಟಕದಲ್ಲಿ ನಡೀತಾ ಇದೆ. ದೇಶದಲ್ಲಿ ಕರ್ನಾಟಕವೇ ಅದಕ್ಕೆ ಮುನ್ನುಡಿ ಬರೆದಿದೆ. ಅದು ಒಂದು ವಿಶೇಷವಾದ ಸಂದರ್ಭ. ಯಾಕೆ ನಾನು ಕನಕದಾಸರನ್ನ ನೆನಪಿಸುವ ಮುನ್ನ ಮಹಾತ್ಮ ಗಾಂಧಿ ಮತ್ತು ಅಂಬೇಡ್ಕರ್ನ ನೆನೆಸ್ಕೊಳ್ಬೇಕಾಗಿದೆ ಅಂತಂದ್ರೆ, ಗಾಂಧಿ ಮತ್ತು ಅಂಬೇಡ್ಕರರು ಭಾರತದ ಎರಡು ಕಣ್ಣು, ಲೋಹಿಯ ಒಳಗಣ್ಣು ಅನ್ನೋ ಮಾತನ್ನ DS Nagabhushana ಅವರು ನಮ್ಮ ಕಾಲೇಜಿನ ಫಂಕ್ಷನ್ ಒಂದ್ಸರಿ ಹೇಳಿದ್ರು. ಗಾಂಧಿ ಮತ್ತು ಅಂಬೇಡ್ಕರ್ ಭಾರತದ ಎರಡು ಕಣ್ಣು, ಲೋಹಿಯ ಒಳಗಣ್ಣು ಅಂತ ಹೇಳಿದ್ರು. ಕನಕದಾಸರು ವಿವೇಕದ ಕಣ್ಣು.
ಕನಕದಾಸರು ಸಾಮರಸ್ಯದ ಕಣ್ಣು, ಕನಕದಾಸರು ಭಾವೈಕ್ಯತೆಯ ಕಣ್ಣು. ಈ ಒಂದು ಹಿನ್ನೆಲೆಯನ್ನು ಇಟ್ಟು ನಾವು ನೋಡಿ ಇವತ್ತಿನ ಸಮಕಾಲೀನ ಸಂದರ್ಭಕ್ಕೆ, ವರ್ತಮಾನದ ಕಹಿ ಸಂಗತಿಗಳಿಗೆ, ವಿಷವನ್ನು ಹರಡುತ್ತಿರುವ ಈ ಒಂದು ವಿಚಿತ್ರಕಾರಕ ಸಂಗತಿಗಳಿಗೆ ಕನಕದಾಸರಲ್ಲಿ ಮದ್ದುಗಳನ್ನು ಹುಡುಕಬೇಕಾದ ಅಗತ್ಯ. ಕನಕದಾಸರು ನಮಗೆ ದಾರಿದೀಪವಾಗಿ ಸಾಂತ್ವನದ ಹಾರೈಕೆಗಳನ್ನು ಕೊಡುವಂಥ ಸಂಗತಿಗಳು ಅವರ ಕಾವ್ಯದಲ್ಲಿ, ಕೀರ್ತನೆಗಳಲ್ಲಿ, ಅವರ ಆಲೋಚನೆಗಳಲ್ಲಿ ಮತ್ತು ಬದುಕಿ ಬಾಳಿದ ನಡತೆಗಳಲ್ಲಿ ಅದನ್ನು ನಾವು ಕಾಣಬಹುದಾಗಿದೆ. ಇಂಥ ಒಂದು ವಿಶೇಷತೆಯನ್ನು ನಾವು ಇವತ್ತು ಯುದ್ಧೋನ್ಮಾದ ಸಂಗತಿಗಳು ವಿಶ್ವದೆಲ್ಲೆಡೆ ಹಿಂಸೆಗೆ, ಕ್ರೌರ್ಯಕ್ಕೆ, ಅಶಾಂತಿಗೆ ಪ್ರೇರೇಪಿಸುವಂಥ ಉನ್ಮಾದ ಸಂಗತಿಗಳು ಲೋಕದೆಲ್ಲೆಡೆ ಆಗುವಾಗ ಲೋಕದ ಶಾಂತಿ ಮತ್ತು ಸಹನೆ ಮತ್ತು ನೆಮ್ಮದಿಗೆ ಕನಕದಾಸರು ಕರುನಾಡ ನೆಲದಿಂದ ಬಿತ್ತಿದ ಶಾಂತಿಯ ಬೀಜಗಳು, ಸಾಮರಸ್ಯ ಪ್ರೀತಿಯ ತತ್ವಗಳು, ಸಂಗತಿಗಳು ನಮಗೆ ಮಾರ್ಗದರ್ಶಕ ಜ್ಯೋತಿಗಳಾಗಿವೆ ಆಗಿವೆ. ಇದನ್ನು ಕೇವಲ ಇಲ್ಲಿಗೋಸ್ಕರ ಹೇಳ್ತಿರೋದಲ್ಲ, ಅವರ ಕಾವ್ಯವನ್ನು ಬಲ್ಲವರಿಗೆ, ಅವರ ಕೀರ್ತನೆಯ ಸಾರವನ್ನು ಬಲ್ಲವರಿಗೆ, ಅವರ ನೀತಿ ಸಂಗತಿಗಳನ್ನು ಬಲ್ಲವರಿಗೆ ಅದು ಗೊತ್ತಾಗುತ್ತೆ. ಮುಖ್ಯವಾಗಿ ಇನ್ನೊಂದು ಏನಪ್ಪ ಅಂತಂದ್ರೆ, ದಾಸರಲ್ಲಿ ಶ್ರೇಷ್ಠ ದಾಸರು ಅಂತ ಈಗ ಯಾರೋ ಹೇಳಿದ್ರು, ಹಾಡಿದ್ರು ಕೂಡ, ದಾಸರಲ್ಲಿ ಕನಕದಾಸರು ಯಾಕೆ ವಿಶಿಷ್ಟ, ಅವ್ರದ್ದೇ ಆದ ಒಂದು ಸನ್ನಿವೇಶ ಇದೆ. ಯಾಕೆ ಅಂತಂದ್ರೆ ಬೇರೆ ದಾಸರುಗಳು, ಪುರಂದರದಾಸರಂತ ಮಹಿಮ ಪ್ರತಿಭಾವಂತ ದಾಸರು ಕೂಡ ಕೀರ್ತನೆಗಳನ್ನಷ್ಟೇ ಬರೆದಿದ್ದಾರೆ. ಉಗಾಭೋಗಗಳು, ಸುಳಾದಿಗಳ ಕೆಲವು ರಚನೆಗಳಿವೆ. ಆದರೆ ಕನಕದಾಸರು ಮಾತ್ರ ಕರ್ನಾಟಕ ದಾಸ ಪರಂಪರೆಯಲ್ಲಿ ಮಹಾಕಾವ್ಯಗಳನ್ನ ಬರೆದಿರ್ತಕ್ಕಂಥವರು ಮತ್ತು ವಿಶಿಷ್ಟವಾದಂಥ ಬಗೆಯ ಆಲೋಚನೆಗಳನ್ನು ಬಿತ್ತಿರ್ತಕ್ಕಂಥ ಏಕೈಕ ಮಹಾಕವಿ. ಬೇರೆ ಯಾರು ಕಾವ್ಯನೇ ಬರೆದಿಲ್ಲ. ಇವರು ಕಾವ್ಯಗಳು ಮಾತ್ರವಲ್ಲ, ಹಲವು ಬಗೆಯ ಮಹಾಕಾವ್ಯಗಳನ್ನು ಸೃಜಿಸಿ ತೋರಿಸಿದ್ದಾರೆ. ಒಂದು ಮೋಹನ ತರಂಗಿಣಿ. ಮೋಹನ ತರಂಗಿಣಿಯ ಸಾರ ಸಂಗತಿಯೇ ಭಾವೈಕ್ಯತೆ, ಮತಧರ್ಮ ಸಾಮರಸ್ಯ ಮತ್ತು ಅನ್ಯೋನ್ಯತೆಯ ಸಂದೇಶಗಳು ಭಾವೈಕ್ಯತೆಯ ಮಹಾಸಂಗತಿಗಳಿದೆ. ಒಳಗಡೆ ಇರೋದು ಕೃಷ್ಣ ಕಥೆಯಾದ್ರೂ ಅದರ ತಿರುಳು ಜೀವಸತ್ವ ಭಾವೈಕ್ಯತೆ, ಸಾಮರಸ್ಯ, ಆತ್ಮೀಯತೆ, ಪ್ರೇಮ ತತ್ವವೇ ಆಗಿದೆ. ಕೃಷ್ಣನ ಪ್ರೇಮ ಕಥಾನಕದ ಮೂಲಕ ಪ್ರೇಮ ಸ್ವಾರಸ್ಯಗಳನ್ನು ಹೇಳಿದ್ರು ಕೂಡ ಮಾನವೀಯ ಭಾವೈಕ್ಯತೆ ಸಂಗತಿಗಳನ್ನು ಅದ್ಭುತವಾಗಿ ಬಿಂಬಿಸಿರುವಂಥ ಕಾವ್ಯ ಮೋಹನ ತರಂಗಿಣಿ. ಮೋಹನ ತರಂಗಿಣಿಯ ಮೊದಲಿಗೆನೇ ಅವ್ರು ಹೇಳ್ತಕ್ಕಂಥದ್ದು, ಕನ್ನಡ ಜಾಣ ಜಾಣೆಯರಿಗೆ ಸವಿನುಡಿಯಲ್ಲಿ ನಾನು ವಿವರಿಸಿ ಹೇಳುವೆನು ಅನ್ನೋ ಮಾತಿದೆಯಲ್ಲ, ಆಶ್ಚರ್ಯ ಇದು. 15ನೇ ಶತಮಾನದಲ್ಲಿ ಕನಕದಾಸರು ಕೊಟ್ಟದನ್ನ 20ನೇ ಶತಮಾನದ ಕೊನೆಯಲ್ಲಿ ನಮ್ಮ ಲಂಕೇಶ್ ಅವರು ಕನ್ನಡ ಜಾಣ ಜಾಣೆಯರು ಅಂತ ಹೇಳಿರುವಂತ ಮಾತುಗಳು ನೀವು ಕೇಳಿದ್ರಿ. ಕನ್ನಡ ಜಾಣ ಜಾಣೆಯರಿಗೆ ಏನ್ ಹೇಳ್ತಾರೆ ಸವಿನುಡಿಯಲ್ಲಿ? ರಾಮಾನುಜಾಚಾರ್ಯರು, ತಾತಾಚಾರ್ಯರು ಮುಂತಾದ ಶ್ರೀ ವೈಷ್ಣವ ಮತದ ವಿಶಿಷ್ಟ ಅದ್ವೈತ ತತ್ವಗಳನ್ನು ಅವರು ಪಾಲಿಸಿ ಅವರು ಕೂಡ ವೈಷ್ಣವ ಸಂತತಿಯಲ್ಲಿ ಮುಂದುವರೆದರಾದರೂ ಕೂಡ ಅವರ ಒಡನಾಟ ಇದ್ದದ್ದು ವ್ಯಾಸರಾಯರು, ವಾದಿರಾಜರು, ಆನಂದ ತೀರ್ಥರು ಎಂಬ ಮಾತೃ ಫಿಲಾಸಫಿ ಸಂಪ್ರದಾಯದ ಸಂಗತಿಗಳ ಒಡನಾಟದಲ್ಲಿ ಆಗಿದೆ. ಯಾವುದು ಬೇಸರ ಇಲ್ಲ, ಎಲ್ಲವೂ ಒಟ್ಟೊಟ್ಟಿಗೆ ಇರತಕ್ಕಂಥ ಸಂಗತಿಗಳಾಗಿವೆ. ಯುದ್ಧವನ್ನು ವಿರೋಧಿಸುವಂಥ ನೀತಿಗಳಿಗೆ ಕಾರಣವಾಗಿದೆ. ಅದಕ್ಕೆ ಅತ್ಯುತ್ತಮ ಉದಾಹರಣೆ ಅಂತಂದ್ರೆ ನಳಚರಿತೆಯಲ್ಲಿ. ನಳಚರಿತೆಯ ಕಾವ್ಯ ಇದೆಯಲ್ಲ, ಅತ್ಯಂತ ಶ್ರೇಷ್ಠ ಕನ್ನಡ ಕಾವ್ಯಗಳಲ್ಲಿ ಕನಕದಾಸರ ಕಾವ್ಯ ಪ್ರತಿಭೆಯ ಸ್ವಾರಸ್ಯಕ್ಕೆ ಮಹಾ ಉದಾಹರಣೆ ನಳಚರಿತೆ ಅಂತ. ನಳಚರಿತೆಯ ಕಾವ್ಯ ಮೋಹನ ತರಂಗಿಣಿಯಲ್ಲಿ ಕನ್ನಡದ ದೇಸಿ ಮಟ್ಟವಾದಂಥ ಈ ಸಾಂಗತ್ಯ ರೂಪವನ್ನ ಕನ್ನಡ ಹೇಳಿಕೆಯಲ್ಲಿ ನಾದದ್ದು ನಾದಮಯ, ಓದದೆ ಚಂದ, ಓದದೆ ಚಂದ ಸಾಂಗತ್ಯ. ಆಮೇಲೆ ಭಾಮಿನಿ ಷಟ್ಪದಿ, ಹರಿಭಕ್ತಿ ಸಾರ ಭಾಮಿನಿ ಷಟ್ಪದಿ, ರಾಮಧಾನ್ಯ ಚರಿತೆ ಭಾಮಿನಿ ಷಟ್ಪದಿ. ಆ ಭಾಮಿನಿ ಷಟ್ಪದಿಯ ಲಯ ಅದ್ಭುತವಾದ ಕನ್ನಡ ಜೀವನ ಮಿಡಿತಕ್ಕೆ ಒಗ್ಗಿ ಹೋದಂಥ ಆ ಭಾಮಿನಿ ಲಯದಲ್ಲಿ ಅವರು ವಿವರಿಸಿದ್ದಾರೆ, ಅದನ್ನು ಹೇಳಿದ್ದಾರೆ. ಅಂಥದ್ದೊಂದು ಅದ್ಭುತ ದಿವ್ಯ ಪ್ರತಿಭೆ ನಳಚರಿತೆಯಲ್ಲಿದೆ. ನಳದಮಯಂತಿಯ ಆದರ್ಶ ಪ್ರೇಮವನ್ನ, ಅತ್ಯುನ್ನತ ಪ್ರೇಮ ವಿವರಗಳನ್ನು ಹೇಳುವುದಾದರೂ ಕೂಡ ಅಲ್ಲಿ ಚಿತ್ರಿಸುವ ಪಾತ್ರ ಮತ್ತು ಸಂಭಾಷಣೆ ಕನಕದಾಸರ ಕಾವ್ಯಗಳಲ್ಲಿ ಅದ್ಭುತವಾದ ಸಂಭಾಷಣೆ ಮತ್ತು ನಾಟಕೀಯ ಗುಣದ ಅಮೋಘವಾದಂಥ ಅಭಿವ್ಯಕ್ತಿ ಇರೋದು ಸಖತ್ತಾಗಿ ನಾವು ಓದುವ ಆನಂದಿಸ್ತೀವಿ, ಕುಣಿದಾಡ್ತೀವಿ ಅಂತ ಓದ್ತಾ ಇದ್ರೆ ಅದೆಲ್ಲನೂ ಇಲ್ಲಿ ಹೇಳಬೇಕು ಅಂತ ನನಗನ್ಸಿದ್ರು. ಆಮೇಲೆ ಒಂದು ಉದಾಹರಣೆ ನೆನೆಸ್ಕೊಳ್ಳೋಕೆ ಅಷ್ಟೇ ಇಷ್ಟಪಡ್ತೀನಿ ಕಾಲದ ಕೊರತೆಯಿಂದಾಗಿ. ನಳಚರಿತೆಯಲ್ಲಿ ದಮಯಂತಿಯ ಬದುಕಿನ ಅಥವಾ ಸನ್ನಿವೇಶ ಕಥೆಯಲ್ಲಿ ಬರುವಂಥ ಸ್ತ್ರೀವಾದಿ ಚಿಂತನೆ ನೋಡಿ, 500 ವರ್ಷಗಳ ಹಿಂದೆ ಮಹಿಳಾ ಚಿಂತನೆ, ಮಹಿಳಾ ಪರವಾದಂಥ ತಾತ್ವಿಕತೆಯನ್ನ ಆವತ್ತಿನ ದಾರ್ಶನಿಕ ಕನಕದಾಸರು ಕಂಡು ತಮ್ಮ ಕನ್ನಡ ಕಾವ್ಯದಲ್ಲಿ ಹೇಳಿರುವಂಥದ್ದು ಇದೆಯಲ್ಲ, ಅದು 20ನೇ ಶತಮಾನ, 21ನೇ ಶತಮಾನದಲ್ಲಿ ಸ್ತ್ರೀವಾದಿ ಚಿಂತನೆಯನ್ನ ವಿಶ್ವದಾದ್ಯಂತ ವ್ಯಾಪಕವಾಗ್ತದೆ. ಕನ್ನಡದಲ್ಲೂ ಇದೆ, ಭಾರತದಲ್ಲಿದೆ. ಮಹಿಳಾ ಚಿಂತನೆಯ ಫೆಮಿನಿಸಂ ಥಿಯರಿಗಳು ಬೇಕಾದಷ್ಟಿವೆ. ಅಂಥದ್ದು ಅದ್ಭುತ ಉದಾಹರಣೆ ನಳಚರಿತೆಯಲ್ಲಿದೆ. ನಳಚರಿತೆಯಲ್ಲಿ ಹಂಸ ಮತ್ತು ನಳನ ಸಂವಾದ ಸನ್ನಿವೇಶ ಇದೆಯಲ್ಲ, ಹಂಸ ಪಕ್ಷಿಯನ್ನು ಹಿಡ್ಕೊಳ್ಳೋಕೆ ಅಂತ ಮುದ್ದಾಗಿ ಮುಂದಾದ್ರೆ ನಳ, ಅದು ಹೇಳುತ್ತೆ ಆ ಮಗು, ಅದು ಹಂಸ ಎಷ್ಟು ಚೆನ್ನಾಗಿದೆ ಅಂತ. ಕರಿಗಳನ್ನು ಮುರಿದಿಡುವ ಸಿಂಹಕ್ಕೆ ನರಿಗಳೇನಿದೆ, ಕರಿಗಳನ್ನು ಮುರಿದಿಡುವ ಸಿಂಹಕ್ಕೆ ನರಿಗಳು ಇದಿರೆ, ಕೈ ಸಗರದವರನ್ನು ಕೊಲ್ಲುವುದು ಉಚಿತವೇ, ತರವೇ ಬಿಡು ಹಿಂಸೆ ಎಂದಿತು. ಹಿಂಸೆ ತರವೇ ಬಿಡು ಅಂತ ಹೇಳ್ತದಂತೆ. ಅದಕ್ಕೆ ಪ್ರತಿಯಾಗಿ ನಿನಗೆ ಪ್ರೇಮವನ್ನ ಕೊಡ್ತೀನಿ. ಹಿಂಸೆ ಮಾಡೋದಕ್ಕೆ ಪ್ರತಿ ಏನಪ್ಪ? ಪ್ರೇಮ. ಇದು ಬುದ್ಧನ ಕಾಲದಿಂದಲೂ, ಬಸವಣ್ಣನವರ ಕಾಲದಿಂದಲೂ, ಗಾಂಧಿ ಅಂಬೇಡ್ಕರ್ ಕಾಲದಿಂದಲೂ, ಫೂಲೆ ಸಾವಿತ್ರಿಬಾಯಿ ಫೂಲೆಯವರ ಕಾಲದಿಂದಲೂ ಎಲ್ಲ ಮಾನವತಾವಾದಿಗಳು ಕ್ರಿಸ್ತಾದಿಗಳಿಂದ ಹಿಡಿದು ಇದೇನೆ ಹಿಂಸೆಗೆ ಪ್ರತಿ ಏನು? ಅದು ಹಿಂಸೆ ಅಲ್ಲ, ಅದು ಪ್ರೀತಿ, ಪ್ರೇಮ ಸಂದೇಶಗಳು. ಹಂಸದ ಸಂಗತಿಗಳಲ್ಲಿ, ಆ ಒಂದು ಸಂಗತಿಗಳಲ್ಲಿ ತರವೇ ಬಿಡು ಹಿಂಸೆ ಉಚಿತವೇ ನಿನಗೆ, ಕೈ ಸಗರದವರನ್ನು ಕೊಲ್ಲುವುದು ಉಚಿತವೇ. ಲೋಕದಾದ್ಯಂತ ಯುದ್ಧೋನ್ಮಾದಗಳು, ಕಳೆದ ಸಂಗತಿಯಿಂದ ನೋಡ್ತಿರುವ ಉಕ್ರೇನ್ ಯುದ್ಧ ಇತ್ಯಾದಿ ಇತ್ಯಾದಿಗಳನ್ನು ನೆನೆಸ್ಕೊಂಡ್ರೆ ಸಾಮ್ರಾಜ್ಯಶಾಹಿಗಳು ಇವತ್ತು ಯುದ್ಧದ ಮುಂದೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಏನು ಮಾಡ್ಬೋದು ನಾವು? ಕನಕದಾಸರ ಮೌಲ್ಯಗಳಿಂದ ನಾವು ಶಾಂತಿ ಸಂದೇಶವನ್ನು ಕೊನೆ ಪಕ್ಷ ಕನ್ನಡಿಗರಾದ್ರೂ ಅಥವಾ ಅವರನ್ನು ತಿಳಿದವರಾದ್ರೂ ಶಾಂತಿ ಪ್ರೀತಿ ತತ್ವವನ್ನು ಎತ್ತಿ ಹಿಡಿಯೋದಾದ್ರೆ ಎಷ್ಟೋ ಹಸನಾದೀತು ಸಮಾಜ.
ಕನಕದಾಸರ ಆಲೋಚನೆಗಳೆಲ್ಲ ಸಮಾಜದ ಹಸನುಗೊಳಿಸುವಿಕೆ, ಸಾಮರಸ್ಯ, ನೆಮ್ಮದಿ, ಪ್ರೀತಿಯಿಂದ ಬದುಕುವಂಥ ಸಂಗತಿಗಳನ್ನೇ ಅಲ್ಲಿ ಉದ್ದಕ್ಕೂ ಹೇಳಿರ್ತಕ್ಕಂಥದ್ದು. ಹರಿಭಕ್ತಿ ಸಾರ, ಭಕ್ತಿಯ ನೆಲೆಯಲ್ಲಿ ಮಹೋನ್ನತವಾದ ವಿಚಾರಗಳನ್ನು ಮೇಲ್ನೋಟಕ್ಕೆ ದಶಾವತಾರದ ಕೃಷ್ಣ ಕಥೆಯ ಸ್ವಾರಸ್ಯವನ್ನು ವರ್ಣಿಸಿ ಅದನ್ನು ಹೊಗಳುವ ಭಕ್ತಿ. ಕನಕದಾಸರ ಎಲ್ಲ ಕಾಲದ ತಳಹದಿಯೇ ಭಕ್ತಿ, ಭಕ್ತಿ ಮತ್ತು ವಿನಯ. ಎಷ್ಟು ಮಟ್ಟಿಗೆ ವಿನಯ ಅಂತಂದು ಕೇಳಿದ್ದು ನಾವೆಲ್ಲ ಬರ್ಲಿವಿ. ದೀನ ನಾನು, ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು, ಏನ ಬಲ್ಲೆನು ನಾನು, ನೆರಸುಜ್ಞಾನ ಮೂರಿತಿ ನೀನು, ನಿನ್ನ ಸಮಾನರುಂಟೆ ದೇವ, ರಕ್ಷಿಸು ನಮ್ಮನು ಅನವರತ. ನನ್ನನ್ನು ಕಾಪಾಡು ಅಂತ ಹೇಳೇ ಇಲ್ಲ, ನನ್ನನ್ನು ಕಾಪಾಡು ಅಂತ ಹೇಳೇ ಇಲ್ಲ, ನಮ್ಮನ್ನು ಕಾಪಾಡಪ್ಪ, ಯಾವಾಗಲೂ ಕಾಪಾಡಪ್ಪ ಅನ್ನುವಂಥ ವಿವೇಕ ಇದೆಯಲ್ಲ, ಆ ಒಂದು ಸಂಗತಿಗಳನ್ನು ನಾವು ನೋಡಬೇಕಾಗಿದೆ. ಹರಿಭಕ್ತಿ ಸಾರದಲ್ಲಿ ಎಷ್ಟು ಸಾಮಾಜಿಕ ವಿಚಾರ, ಭಕ್ತಿಯ ನೆಲೆಯಲ್ಲೂ ಸಾಮಾಜಿಕ ವಿಚಾರ ಇದೆ. ಒಲೆ ಹೊಲೆ ಹೊಲೆ ಎನ್ನುತ್ತ ಕಡೆ ಕಡೆಗೆ ಹಾರುವರು, ಹೊಲೆ ಯಾವುದು? ಹೊಲೆ ಹೊಲೆ ಎನ್ನುತ್ತಾ ಕಡೆ ಕಡೆಗೆ ಹಾರ್ತಾರಂತ, ಹೊಲೆ ಯಾವುದು? ತಿಳಿದವರು ಹೇಳ್ಬೇಕು ಅಂತ. ಆ ಥರದ ಸಂಗತಿಗಳು. ಎಂಜಲು ಎಂಜಲು ಎಂಬರ ನುಡಿ ಎಂಜಲಲ್ಲವೇ? ಕನಕದಾಸರ ಎಲ್ಲ ಸಾಹಿತ್ಯ ಚಿಂತನೆಗಳು ಪ್ರಶ್ನಾರ್ಥಕಗಳು. ಅವರ ಹೇಳಿಕೆಗಳು, ಕೀರ್ತನೆಗಳು, ಸಾಹಿತ್ಯದ ಸಾಲುಗಳು, ಸಂಭಾಷಣೆಗಳು ಪ್ರಶ್ನೆಯಿಂದಲೇ ಕೂಡಿದೆ. ನಮಗೆ ಎಂಥ ಮಹತ್ವ, ಬುದ್ಧನ ಕಾಲದಿಂದ ಸ್ಪಿರಿಟ್ ಆಫ್ ಎನ್ಕ್ವೈರಿ, ಪ್ರಶ್ನಿಸುವ ಪ್ರವೃತ್ತಿ, ಸರಿಯಾದನ್ನು ನಾವು ತಿಳಿದು ನೋಡುವಂಥ ವಿಚಾರ ವಿವೇಕವನ್ನ ಆಳದಲ್ಲಿ ಒದಗಿಸಿರುವಂಥ ಈ ಪ್ರಶ್ನೆಯ ಸಾಲುಗಳು ಎಲ್ಲೆಲ್ಲೂ ಇದೆ ಅಂತ, ಎಷ್ಟೆಷ್ಟು ಕಡೆ ಇದೆ ಅಂತ. ಹೀಗಾಗಿ ರಾಮಧಾನ್ಯ ಚರಿತೆ ಅನ್ನೋದು ಮಾತ್ರ ಒಂದು ಅದ್ಭುತವಾದಂಥ ಒಂದು ಚಿಂತನೆ, ಒಂದು ಹೊಸ ಸೃಷ್ಟಿಯದು. ಇಡೀ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ನಾನು ತಿಳಿದಂತೆ ಸ್ವಂತ ವಸ್ತುವನ್ನಿಟ್ಟು ಕಾವ್ಯವನ್ನು ರೂಪಿಸಿರುವ ಬಗ್ಗೆ ಕನಕದಾಸರಲ್ಲಿ ಒಂದು ಮಟ್ಟಿಗೆ ಕುಮಾರರಾಮನ ಸಾಂಗತ್ಯದಲ್ಲಿ ಬರ್ತಕ್ಕಂಥ ನಂಜುಂಡ ಕವಿಯ ಕಥಾನಕದಲ್ಲಿ ಎರಡನೇ ಸಾಧ್ಯ, ಇನ್ನು ಯಾವುದೂ ಇಲ್ಲ. ಸಂಸ್ಕೃತ ಪ್ರಾಕೃತಗಳ ಮೂಲದಿಂದ ತೆಗೆದುಕೊಂಡ ವಸ್ತುಗಳು. ಇಡೀ ಕನ್ನಡ ಸಾಹಿತ್ಯದಲ್ಲಿ ಸ್ವಂತ ಆಲೋಚನೆಯ ಒಂದು ಕೃತಿ, ಅದಕ್ಕೆ ಸ್ವಲ್ಪ ರಾಮಾಯಣದ ಲೇಪವನ್ನು ಅಷ್ಟೇ ಕೊಟ್ಟಿದ್ದಾರೆ ಸದುದ್ದೇಶಕ್ಕಾಗಿ. ಅದು ರಾಮಧಾನ್ಯ ಚರಿತೆ. ಈ ರಾಗಿ ಮತ್ತು ಭತ್ತದ ಸಂವಾದ ಇದೆಯಲ್ಲ, ಅದರ ಒಂದು ಸಾರಾಂಶದಲ್ಲಿ ಅದು ಯಾರು ಶ್ರೇಷ್ಠ ಅಂತ ಇಬ್ರು ವಾಗ್ವಾದಕ್ಕೆ ನಿಂತಾಗ ರಾಮ ಹೇಳ್ತಕ್ಕಂಥ ಮಾತು ನೋಡಿ, ಈ ವಾದ ನಿಲ್ಸಕ್ಕೆ ಏನ್ ಮಾಡ್ಬೇಕು, ಸ್ವಲ್ಪ ಸುಮ್ಮನಿರಿ, ಇವರಿಬ್ಬರನ್ನು ಸ್ವಲ್ಪ ಒಂದು 6 ತಿಂಗಳು ಸೆರೆಯಲ್ಲಿ ಇದ್ರೆ ನೋಡೋಣ, ಆಮೇಲೆ ಇವ್ರ ಕೋಪ ತಣ್ಣಗಾಗುತ್ತಂತ. ಕೊನೆಗೆ 6 ತಿಂಗಳು ತೆಗೆದು ನೋಡಿದ್ರೆ ಭತ್ತ ಅಂದು ಮುಗ್ಗಟ್ಟಾಗಿರ್ತದೆ, ಬುಸುಗ್ಲಾಗೋಗಿರ್ತದೆ, ಭತ್ತ ಬುಸುಗ್ಲಾಗೋಗಿರ್ತದೆ, ರಾಗಿ ಇನ್ನೂ ಗಟ್ಟಿಯಾಗಿರ್ತದೆ. ನಮ್ಮ ಹಳ್ಳಿ ಕಡೆ ಹೇಳೋರು ಹಳರಾಗಿ ಹಳರಾಗಿ ಇಟ್ಟು ಅಂತ ಹೇಳೋರು, ಅದ್ರ ಗಟ್ಟಿತನನೇ, ಅದರ ಸ್ವಾದ, ಅದರ ತಂಪೇ ಬೇರೆ. ಆ ಥರ ರಾಗಿ ಗಟ್ಟಿಯಾಗಿರ್ತದೆ. ಅದನ್ನು ಎತ್ತಿಡಿದ್ರೆ ಇವನು ನಮ್ಮ ದೇಶಕ್ಕೆ ಅತಿಶಯನು ಈ ನರಗಲೆಗನೆ ವಾಸಿ ಉಳ್ಳವನು. ಅದು ಗೌತಮ ಋಷಿ ಹೇಳಿದ್ದು, ರಾಮ ಸಮರ್ಥಿಸುವುದು. ರಾಗಿ ಅರ್ಥ ಅದನ್ನು ಏನಂತಾರೆ ಅವರು, ಯಾರು ಕಡೆಗಾಣಿಸಲ್ಪಟ್ಟು ಚೀ ತೂ ಕಪ್ಪು ಕರಿಯ ಜಾತಿ ಹೀನ ಕೊಳಕ ಅಂತ ಹೇಳಿದ್ರು ಅದನ್ನೇ ಕೊಂಡಾಡುವಂಥ ಸ್ಥಿತಿಯ ದೃಷ್ಟಿ ಮತ್ತು ದಾರ್ಶನಿಕತೆ, ವಿಷನ್ ಆಫ್ ಕನಕದಾಸಸ್ ಎಷ್ಟು ಚೆನ್ನಾಗಿದೆ ಅಂತಕ್ಕಂಥ ರೂಪಗಳನ್ನು ನಾವು ಗಮನಿಸಬಹುದಾಗಿದೆ. ಇಂಥ ಒಂದು ಸಂಗತಿಗಳ ಆಳದಲ್ಲಿ ಬೇಕಾದಷ್ಟು ಸಂಗತಿಗಳಿದೆ. ಅದು ಒಂದು ರಾಮನ ಆಸ್ಥಾನದಲ್ಲಿ ಇಬ್ಬರಿಗೂ ಜಗಳ ಆಗ್ತಿದ್ರು.
ಏನೇ ಒಂದು ನರೆದಲ್ಲ, ನೀನು ಸಮಾನನೇ ಎನಗೆ ಇಲ್ಲಿ ಅದು ದಾನವಾಂತಕ ಬಲ್ಲನು ನಮ್ಮಿಬ್ಬರೇ ಹೆಚ್ಚು ಕುಂದುಗಳ ಜಾನಕಿಪತಿಯ ಸನಿಹದಲ್ಲಿ ಕುಲಹೀನ ನೀನು ಕಡೆಗೆ ತೊಲಗೆಂದ. ಈ ಮಾತು ಎಂತ ಚೆನ್ನಾಗಿದೆ ಅಂದ್ರೆ, ಅದಕ್ಕೆ ಅವನು ಹೇಳ್ತಾನೆ, ನೀನು ಸತ್ಯಹೀನ, ಸತ್ವಹೀನನು, ಸತ್ಯಹೀನನು ನೀನು, ಹೆಣಗಳ ಬಾಯಿಗೆ ತುತ್ತು ಬಾಣಂತಿಯರಿಗೆ ಪಥ್ಯವಾಗಿರ್ತಕ್ಕಂತಿನ್ನು ನಿನ್ನ ಮಾತೇಕೆ ಕಡೆಗೆ ತೊಲಗು. ಅವರು ಹೇಳ್ತಕ್ಕಂಥದ್ದು. ಇಬ್ರು ಜಗಳಾಡಿ ಕೊನೆಗೆ ಬಂದಾಗ ರಾಗಿ ಶ್ರೇಷ್ಠ. ಅದಕ್ಕೆ ರಾಘವ ಮೆಚ್ಚಿದ ಧಾನ್ಯ ಅದು ರಾಗಿ. ರಾಗಿ ಬಂದಿರೋದು ಅಪಭ್ರಂಶ ರೂಪಗಳು. ಸಂಸ್ಕೃತ ರಾಗಿ, ರಾಘವ ಧಾನ್ಯ ರಾಗಿ. ರಾಗಿ ತಂದಿರ ಭಿಕ್ಷೆಗೆ, ರಾಗಿ ತಂದಿರ ಅನ್ನೋದು ಕನಕದಾಸರ ಒಂದು ಮೇರು ವಚನಗಳಲ್ಲಿ, ಕೀರ್ತನೆಗಳಲ್ಲಿ ಒಂದು ಈ ತರ ಬೇಕಾದಷ್ಟಿದೆ. ಅಲ್ಲಂತೂ ಸಿಕ್ಕಾಪಟ್ಟೆ ಸಂಭಾಷಣೆ ಸ್ವಾರಸ್ಯಗಳು ಬೇಕಾದಷ್ಟು ಕನಕದಾಸರಿದೆ. ಭಾಷೆ ಇದೆಯಲ್ಲ, ನಿಜವಾಗಿ ಕನಕದಾಸರ ಚಿಂತನೆಗಳಲ್ಲಿ ನಿಜವಾಗಿ ನಾನು ಓದ್ತಾ ಇದ್ರೆ ಅನ್ಸುದು ಕನ್ನಡ ಭಾಷೆಗೆ ಕೊಟ್ಟಿರುವ ಅವರ ಆಯಾಮಗಳು, ಕನ್ನಡ ನುಡಿ ಸಂಪತ್ತಿ, ಜಾನಪದ ಭಾಷೆಗಳು, ಪದ ರೂಪಗಳು, ಶೈಲಿಗಳು, ಇದು ಕನಕದಾಸರ ಅತಿಶಯವಾಗಿದೆ. ಈ ನೆಲೆಯಿಂದ ಕನ್ನಡವನ್ನು ಕಟ್ಟಿದ, ಕನ್ನಡವನ್ನು ಉಳಿಸುವ, ಅದಕ್ಕೆ ನಾವು ಇವತ್ತು ಕನ್ನಡವನ್ನು ಮರೆತರೆ ಕನಕದಾಸರನ್ನ ಸಾರಿ ಕಳ್ಕೊಬಿಡ್ತೀವಿ ಅಥವಾ ಇಂಥ ಸಾಹಿತ್ಯದ ಸುಖ ಕಳ್ಕೊತೀವಿ, ಈ ಥರದಿದೆ. ಇನ್ನೂ ಬಹಳ ಮುಖ್ಯವಾಗಿ ಅವರು ವೈಚಾರಿಕ ಚಿಂತನೆ ಮತ್ತು ಸಾಮಾಜಿಕ ಸುಧಾರಣೆಗೆ ಪರಮೋಚ್ಚ ಮೌಲ್ಯಗಳನ್ನು ಕೊಟ್ಟಿರ್ತಕ್ಕಂಥ ವಿಶೇಷತೆ ಕನಕದಾಸರಲ್ಲಿದೆ. ಅದು ನೀವೆಲ್ಲರೂ ಬಲ್ಲರಿ. ಕುಲ ಕುಲ ಕುಲವೆಂದು ಹೊಡೆದಾಡುವಿರಿ ಏಕೆ, ನಿಮ್ಮ ಕುಲದ ನೆಲೆಯನ್ನು ಏನಾದರೂ ಬಲ್ಲಿರ, ಈ ಮಾತಿರ್ಬೋದು. ಹಾಗೇನೆ ಕುಲ ಕುಲ ಕುಲವೆನ್ನುತಿಹರು, ಕುಲ ಯಾವುದು ಸತ್ಯಶೀಲ ಜನರಿಗೆ, ಸತ್ಯಶೀಲ ಉಳ್ಳವರಿಗೆ ಕುಲ ಯಾವುದು? ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ. ಎಂತ ಮಾತು! ಆತ್ಮಕ್ಕೆ ಯಾವ ಕುಲ ಇದೆ, ಜೀವಕ್ಕೆ ಯಾವ ಕುಲ ಇದೆ, ತತ್ವೇಂದ್ರಿಯಗಳಿಗೆ ಯಾವ ಕುಲ ಇದೆ ಹೇಳಿ. ಇದನ್ನು ಕೇಳಿ 500 ವರ್ಷ ಆಯ್ತು, ಯಾರು ಸರಿಯಾದ ಉತ್ತರನೇ ಕೊಟ್ಟಿಲ್ಲ. ಕನಕದಾಸರ ಈ ಪ್ರಶ್ನೆಗಳಿಗೆ ಇದುವರೆಗೆ ಉತ್ತರ ಸಿಕ್ಕಿಲ್ಲ. ಕುಲ ಯಾವುದು ಸತ್ಯ ಶೀಲ ಉಳ್ಳವರಿಗೆ? ಅದಕ್ಕೆ ಇದು ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆ ಏತಕ್ಕೆ? ಅದರಿಂದ ಇಂಥ ಮಾತುಗಳನ್ನು ಕೇಳಿದ್ದೀರಿ. ಹಾಗೇನೆ ನಾವು ಗಮನಿಸಬಹುದಾದ ತೀರ್ಥವನ್ನು ಪಿಡಿದವರೆಲ್ಲ ತಿರುನಾಮಧಾರಿಗಳೇ, ಸಾರ್ಥಕತ್ವ ಇಲ್ಲದೇ ಇರ್ತಕ್ಕಂಥವರ ಶ್ರೀ ವೈಷ್ಣವರೇ, ಹೊಟ್ಟೆಪಾಡಿಗೆ ಬಟ್ಟೆ ಸುತ್ತಿ ಹಿಡ್ಕೊಂಡು ಪಾತ್ರೆ ಹಿಡ್ಕೊಂಡು ತಿರುಗಿ ಭಿಕ್ಷೆ ಕೇಳ್ತಕ್ಕಂಥವ್ರು, ಈ ರೀತಿ ಹೊಟ್ಟೆ ಗುಡುಮರು, ಆ ಪದಗಳು ನೋಡಿ, ಹೊಟ್ಟೆ ಗುಡುಮರೆಲ್ಲ ಶ್ರೀ ವೈಷ್ಣವರೇ. ಎಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇಂಥ ವೈಚಾರಿಕತೆ ಮತ್ತು ಮೌಢ್ಯ ವಿರೋಧಿ ಎಕ್ಕನಾತಿ ಎಲ್ಲಮ್ಮ, ಇಂಥ ಕಾತಿ ಜಕ್ಕಿ ಜಕ್ಕನ್ ಜಲಕನ್ಯೆಯರು, ಮಾರಿ ಮಸಣಿ ಚೌಡಿ ದುರ್ಗೆ ಇಂಥವರು, ಮೈಲಾರ ದೇವರು, ಇಂಥ ಸೊಂಟ ಮುರುಕ ಭೈರದೇವರು, ಇವರೆಲ್ಲರ ನಂಬಿ ಯಾಕೆ ಕೆಡ್ತೀರಾ? ನರಕ ತಪ್ಪದು. ಮೊನ್ನೆ ಎಲ್ಲ ಮೌಢ್ಯದ ಬಗೆಗೆ ಮೊನ್ನೆ ಮುಖ್ಯಮಂತ್ರಿಗಳಿರುವ ಕೆಲವು ಮೀಡಿಯಾ ತುಣುಕುಗಳನ್ನು ನೋಡ್ತಾ ಇದ್ದೆ. ನರಕ ತಪ್ಪದು ಅಂತಾರೆ ಅವರು. ಈ ಮೌಢ್ಯವನ್ನು ಎಚ್ಚರಿಸಿ 500 ವರ್ಷ ಆದ್ರೂ ಈಗಲೂ ಮೌಢ್ಯವನ್ನ ಬಿತ್ತುತ್ತಾ, ಮೌಢ್ಯವನ್ನೆಲ್ಲ ಹೇಳ್ತಾ, ಜನರನ್ನು ನಂಬಿಸ್ತಾ, ಜನ ಹಾಳು ಮಾಡೋದಕ್ಕೆ ಈ ಬುದ್ಧಿ, ಸಾಮರ್ಥ್ಯ, ಟೈಮು, ದುಡ್ಡು ಯಾಕಪ್ಪ ಹಾಳು ಮಾಡ್ತಾ ಇದ್ದಾರೆ?
ಮಾನವ ಜನ್ಮ ದೊಡ್ಡದು, ಈಗ ಹಾನಿ ಮಾಡಬೇಡಿ ಹುಚ್ಚಪ್ಪಗಳಿರೆ ಎಂದು ದಾಸರ ಸಾಲಿದೆ. ತನ್ನ ಬುದ್ಧಿಯನ್ನ ಸಮಾಜ ಎಕ್ಕುಡಿಸೋದಕ್ಕೆ, ಸುಳ್ಳು ಹೇಳೋದಕ್ಕೆ ಬಳಸ್ತಾ ಇರುವಂಥ ಈ ಸಂದರ್ಭದಲ್ಲಿ ಸತ್ಯವಂತರನ್ನ ನೆನಪಿಸಿಕೊಳ್ಳುವ, ಸತ್ಯದ ಮೌಲ್ಯ ಕೊಂಡಾಡುವಂಥ, ದಾನವನ್ನ ಮಾಡಿ ಸುಖಿಯಾಗುವ ಮನವೇ ಅಂತ ಹೇಳುವಂಥ ಕನಕದಾಸರ ಈ ಒಂದು ಸಂದರ್ಭಗಳಲ್ಲಿ ಕನಕದಾಸ ನಮಗೆ ನಿತ್ಯ ಚಿರನೂತನ. ಅವ್ರು ಎಲ್ಲಿವರೆಗೆ ನಮ್ಮ ಅಹಿಂಸೆ ತತ್ವಗಳು, ಪ್ರೀತಿ ತತ್ವಗಳು ಹೇಳಿದರೋ ಅದು ನಿತ್ಯ ಶಾಶ್ವತ, ಯಾವಾಗಲೂ ಎಟರ್ನಲ್. ನಮಸ್ಕಾರ ಸರ್. ನಮಸ್ಕಾರ.